ಬಿಬಿಎಂಪಿ ಪಾಲಿಗೆ ಬಡವರ ಜೀವ ಅಂದ್ರೆ ಸಸ್ತಾ ಮಾಲೇನೋ. ನಾಯಂಡಹಳ್ಳಿ ಕೆರೆ ಪಾಲಾದ ಮಣಿಕಂಠನ ಕುಟುಂಬಕ್ಕೆ ಇನ್ನೂ ಬಿಬಿಎಂಪಿ ಪರಿಹಾರ ನೀಡಿಲ್ಲ. ಬಾಲಕ ಸತ್ತು ತಿಂಗಳಾದ್ರೂ ಬಿಬಿಎಂಪಿ ಮಾತ್ರ ಪರಿಹಾರ ನೀಡೋ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಬಡತನದ ಬೇಗೆಯಲ್ಲಿರೋ ಮಣಿಕಂಠನ ಕುಟುಂಬದ ಬವಣೆ ಇಲ್ಲಿದೆ.
ಈ ಹುಡುಗನಿಗೆ ಹದಿನೇಳು ವರ್ಷ ತುಂಬಿತ್ತು. ವಯಸ್ಸಿಗೆ ಬಂದ ಮಗ ದುಡಿದು ನಮ್ಮನ್ನ ಸಾಕ್ತಾನೆ ಅಂತ ತಂದೆ ತಾಯಿ ಕನಸು ಕಟ್ಟಿದ್ರು. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ಬೆಂಗಳೂರಿನಲ್ಲಿ ಬಂದ ಭಾರೀ ಮಳೆಗೆ MANIKANTHA ಕೆರೆ ಪಾಲಾಗಿದ್ದ. ಮಗನ ಸಾವು ಈಗ ಆತನ ಕುಟುಂಬವನ್ನ ಹೀನಾಯ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಮಣಿಕಂಠನ ಸಾವಿನ ಬಳಿಕ ಬಿಬಿಎಂಪಿ ಪರಿಹಾರ ನೀಡ್ತೀನಿ ಅಂತ ಘೋಷಣೆ ಮಾಡಿತ್ತು. ಆದ್ರೆ ಒಂದು ತಿಂಗಳಾದ್ರೂ ಪರಿಹಾರ ನೀಡಿಲ್ಲ. ಬಿಬಿಎಂಪಿ ಪರಿಹಾರದ ಹಣ ಕೊಟ್ರೆ ಅದರಿಂದ ಸ್ವಲ್ಪ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ಆತನ ಕುಟುಂಬ ಕಾಯ್ತಾ ಇದೆ.
ಒಂದು ತಿಂಗಳಾಯಿತು ನನ್ನ ಮಗ ತೀರೋಗಿ. ಸುಮ್ಮನೆ ಕೆ ನಾವೇ ಕೆಲಸ ಮಾಡೋದು.
ನಮಗೆ ಬೇರೆ ಏನಿಲ್ಲ. ಯಾರು ಒಂದು ಹೆಣ್ಣು ಹುಡುಗಿ ಐತೆ, ಅದು ನಮ್ಮ ಜೊತೆಗೆ ಬರ್ತದೆ. ಅವನು ಏನಿಲ್ಲ, ಅವತ್ತು ಕೆಲ್ಸಕ್ಕೆ ಹೋಗಿ ಬಂದವನೆ.
ಮಣಿಕಂಠನ ಕುಟುಂಬಕ್ಕೆ ಇನ್ನೂ ಪರಿಹಾರ ಕೊಟ್ಟಿಲ್ಲ ಅಂತ ಕಾರ್ಪೊರೇಟರ್ನ ಕೇಳಿದ್ರೆ, ಆಯುಕ್ತರಿಗೆ ಪತ್ರ ಬರೆದಿದ್ದೇನೆ, ಅವರಿನ್ನೂ ಉತ್ತರ ನೀಡಿಲ್ಲ, ನಮಗೂ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ ಅಂತ ಹೇಳ್ತಾರೆ.
ಬಡವ್ರ ಜೀವನಿಗೆ ಜೀವಕ್ಕೇನು ಪರಿ ಬೆಲೆ ಇಲ್ವಾ? ಹೋಗಲಿ, ನಾನು ಆವಾಗಲೇ ಎಲ್ಲರಿಗೂ ಹೇಳಿದ್ದೀನಿ ತಂದು ಕೊಡಿ ಬೇಗ ಅಂತ. ಈಗ ತಾನೇ ನಾನು ಫೋನ್ ಮಾಡಿ ಕೇಳಿದಾಗ ಸೌತಲ್ಲಿದೆ ಅಂತ ಕೇಳ್ತಿದ್ದಾರೆ. ಎಷ್ಟು ವಿಳಂಬ ಮಾಡ್ತಾರೆ ಅಂದರೆ ಒಬ್ಬ ಬಡವರಿಗೆ ಏನು ತಲುಪಬೇಕು ಅನ್ನೋಂಥದ್ದು ತಕ್ಷಣ ತಲುಪೋಕ್ಕೆ ಆಗ್ತಾ ಇಲ್ಲ.
ಬಿಬಿಎಂಪಿ ಸದಾ ನಿಮ್ಮ ಸೇವೆಯಲ್ಲಿ ಅನ್ನೋ ಮಾತಿಗೆ ಅರ್ಥವೇ ಇಲ್ಲದಂತಾಗಿದೆ. ಕುಟುಂಬಕ್ಕೆ ಆಧಾರವಾಗಿದ್ದ MANIKANTHA ಎಂಬ ಜ್ಯೋತಿ ಆರಿದೆ. ಈಗ ಬಿಬಿಎಂಪಿಯೇ ಆತನ ಕುಟುಂಬಕ್ಕೆ ಆಸರೆಯಾಗಬೇಕಿದೆ. Ashwini, Suvarna news twenty four seven, Bengaluru.